1979ರಲ್ಲಿ ನಾವು ಸಂಜಯ್ ಗಾಂಧಿಯವ್ರ ಹತ್ರ ಇರೋ ಟೈಮಲ್ಲಿ ನಮಗೆ ಗುಂಡೂರಾವು, ಎಫ್.ಎಂ. ಖಾನ್, ಸಂಜಯ್ ಗಾಂಧಿಯವರು, ರಾಜೀವ್ ಗಾಂಧಿಯವರು ಆದಮೇಲೆ ನಾನು ಮೂರನೇ ಮಗ ಅಂತ ಎಫ್.ಎಂ. ಖಾನ್ ಅವರು ಹೇಳೋರು ನಮಗೆಲ್ಲನೂ. ಇಂದಿರಾ ಗಾಂಧಿಯವರು ಅಷ್ಟು ಕ್ಲೋಸಾಗೂ ಇದ್ದರು ಅವ್ರ ಹತ್ರ. ಅವರು ಯಾವಾಗಲೇ ಬರಬೇಕಾದ್ರೂ ಇಂದಿರಾ ಗಾಂಧಿಯವರು ಚಾರ್ಟೆಡ್ ಫ್ಲೈಟಲ್ಲಿ ಬರ್ತಿರ್ಲಿಲ್ಲ. ಈಗ ಶುರು ಆಗಿರೋದು ಈಗಿನ ಇದರಲ್ಲಿ. ಮೊದಲು ಅವರು ಪ್ಯಾಸೆಂಜರ್ ಫ್ಲೈಟಲ್ಲಿ ಬರೋರು. ಅವರು ಸ್ಟೇರ್ ಕೇಸ್ ಹಿಡಿತಾ ಇರುವಾಗ ಫ್ಲೈಟಿಂದ ಎಲ್ಲರೂ ಜೈಕಾರ, ಆಮೇಲೆ ಹೂವು ಕೊಡೋದು ಎಲ್ಲ ನಡೆದ್ರೆ ಎಲ್ಲರ ಮುಂದೆ ಹೇಳೋರು, "What Mister F.M. Khan, is there anything special from your side?" ಅಂತ ಇಂದಿರಾ ಗಾಂಧಿಯವರು ಕೇಳೋರು. ಇದನ್ನು ನಾವೇ ಎಷ್ಟೋ ಸಾರಿ ಕೇಳಿಸ್ಕೊಂಡಿದ್ದೀವಿ. ನಮ್ಮ ಮನಸ್ಸಲ್ಲೂ ಅದು ಬೇರೂರು ಬಿಟ್ಟಿತ್ತು. ಓ, ಎಫ್.ಎಂ. ಖಾನ್ ಅವರು ಮೂರನೇ ಮಗ ಇದ್ದಂಗೆ ಅಂತ ನಮ್ಮ ಮನಸ್ಸಲ್ಲಿತ್ತು. ಒಂದು ಸಾರಿ ಸಂಜಯ್ ಗಾಂಧಿಯವ್ರ ಹತ್ರ, "भाई साहब, हरिप्रसाद जी का अपॉइंटमेंट जल्दी कर दीजिए, so that we can go back to ಇದು" ಅಂತ ಹೇಳಿದೆ. "Even Gundu Rao and F.M. Khan will support us, sir" ಅಂತ ಕ್ಯಾಶುವಲಾಗಿ ಹೇಳಿದ್ದು ನಾನು, ಯಾವುದೋ ಉದ್ದೇಶನೂ ಇಲ್ಲ. ಸಂಜಯ್ ಗಾಂಧಿ ಅವರು ಕೆಂಪಗಾಗ್ಬಿಟ್ರು, ಕಣ್ಣು ದಪ್ಪ ಬಿಟ್ಕೊಂಡು, "Who is that F.M. Khan? Don't take his name" ಅಂತ ಹೇಳ್ಬಿಟ್ಟು ಜೋರಾಗಿ ಕಿರಿಸಿದ್ರು. ಅಲ್ಲಿ ಮಾತಾಡುವಾಗ ಏನೇ ಮಾತಾಡಿದ್ರು ಸಂಜಯ್ ಗಾಂಧಿ ಜೋರಾಗಿ ಮಾತಾಡೋದು ಅಂದರೆ ಎಲ್ಲರ ಗಮನ ನಮ್ಮ ಕಡೆ ಬರುತ್ತೆ, ಏನಾಯಿತು ಏನಾಯಿತು ಅಂತ. ನನಗೆ ಏನು ದಿಕ್ಕೇ ತೋಚಿಲ್ಲ. ನಾನು ತಿಳ್ಕೊಂಡಿದ್ದು ಇವರು ಅವ್ರ ಎಫ್.ಎಂ. ಖಾನನ್ನು ಇಂದಿರಾ ಗಾಂಧಿ ಅವ್ರ ಮಗ ಅಂತ ಎಫ್.ಎಂ. ಖಾನ್ ಅವ್ರು ಹೇಳ್ಕೊಳ್ತಾ ಇದ್ರಲ್ಲ ಅಂತ ಆ ಲಿಬರ್ಟಿ ಮೇಲೆ ನಾನು ಹೇಳ್ಬಿಟ್ಟಿದ್ದೆ. ಆಮೇಲೆ ಅವತ್ತು ಭಾರಿ ಸಪ್ಪೆ ಮಕ್ಕ ಮಾಡ್ಕೊಂಡು ಈ ಕಡೆ ಬಂದೆ. ಆಮೇಲೆ ಡೆಲ್ಲಿ ಫ್ರೆಂಡ್ಸು ಭಗವತ್ ಲೋಹಿಯಾ, ಅನಿಲ್ ಝಾ, ಕೃಷ್ಣಮೂರ್ತಿ ಹುಡ್ಡಾ, ಆಮೇಲೆ ಪ್ರವೀರ್ ಬಾಗ್ಚಿ, ಇವರೆಲ್ಲ ಜೊತೆಲಿದ್ದರು. "भाई साहब को क्या बोल दिए, उतना गुस्सा हो गए ना" ಅಂತ ಅವ್ರು ಕೇಳಿದ್ರು. ನಾನು ಹಿಂಗೆ ಹಿಂಗೆ ಆಯ್ತಪ್ಪ, ನಮ್ಮ leader ಹೆಸ್ರು ಹೇಳಿದೆ, ಹಿಂಗೆ ಗುಸ್ಸ. ಅಯ್ಯೋ, "Why you have taken F.M. Khan's name?" Geetanjali Makhan ಅಂತ ಶಂಕರ್ ದಯಾಳ್ ಶರ್ಮಾ ಅವರ ಮಗಳು NSUIಲಿದ್ದರು ಪ್ರೆಸಿಡೆಂಟಾಗಿ. ಅವ್ರಿಗೂ ಸಂಜಯ್ ಗಾಂಧಿಗೂ ಹೊಂದಾಣಿಕೆ ಆಗಲಿಲ್ಲ ಅಂತ ಆ ಎಮ್ಮನ್ನ ತೆಗೆದು ಕೆ ಕೆ ಶರ್ಮನ್ ತಗೊಂಬಂದಿದ್ರು ಇವರು. ಅದಕ್ಕೆ ಮೊದಲು ಗೀತಾಂಜಲಿ ಮಕ್ಕನ್ ಇರೋವಾಗ ಡೆಲ್ಲಿ ಕಾಲೇಜ್ ಎಲೆಕ್ಷನ್ಸ್ ಎಲ್ಲನೂ ಎಫ್ ಎಂ ಖಾನ್ ಥ್ರೂ ಮಾಡಿಸ್ತಾಯಿದ್ರು. ಎಫ್ ಎಂ ಖಾನ್ದು ಒಂದು ಇಮೇಜ್ ನಾನು ಹೇಳ್ತೀನಿ. ನೀವು ಏರ್ಪೋರ್ಟ್ಗೆ ಹೋಗಿ, ಏರ್ಪೋರ್ಟಲ್ಲಿ ಯಾವ್ದಾದ್ರು ಟ್ಯಾಕ್ಸಿ ಹಿಡಿದ್ಬಿಟ್ಟು ಎಫ್ ಎಂ ಖಾನ್ ಖೋಲಿ ಕುಜಾವ್ ಅಂದರೆ ಕರ್ಕೊಂಡೋಗೋನು. ಡೆಲ್ಲಿ ಒಳಗೆ ಅಷ್ಟು ಫೇಮಸ್ ಅವರು. ನೀವು ಯಾವ ಟ್ಯಾಕ್ಸಿಯನ್ನು ಕೇಳಿದ್ರು ಹೇಳೋರು, ಯಾವ ಸ್ಟೂಡೆಂಟ್ನ ಕೇಳಿದ್ರು ಹೇಳೋರು, ಅಷ್ಟು ಪಾಪ್ಯುಲರ್ ಫಿಗರ್ ಅವರಲ್ಲಿ. ನಾವು ಇವ್ರಿಗೆ ಹೇಳಿದಾಗ ಹೇಳಿದ್ರು, ನೀವು ಅವ್ರ ಜೊತೆ ಹೆಸರು ಹೇಳಬಾರ್ದಾಗಿತ್ತು, ಹಿಂಗೆ ಹಿಂಗಾಯ್ತು ಅಂತ ಕತೆ ಹೇಳಿದ್ರು. ಏನು ಕತೆ ಅಂದರೆ, ಗೀತಾಂಜಲಿ ಮಕ್ಕನ್ನ ತೆಗೆದಿದ್ದಾಗಿದೆ, ಈಗ ಕೆ ಕೆ ಶರ್ಮಾ ನಮ್ಮೂರನ್ನ ನಾಮಿನೇಟ್ ಮಾಡೋಕ್ಕಾಗಿದೆ. ನೀವು ಅಡಾಕ್ ಕಮಿಟಿ ಇರುತ್ತಲ್ಲ, ಸ್ಟೂಡೆಂಟ್ ಎಲೆಕ್ಷನ್ ಅಡಾಕ್ ಕಮಿಟಿ, ಅದಕ್ಕೆ ಅವರೇ ಮಾಡಿದ್ದಿದ್ದು ಎಫ್ ಎಂ ಖಾನ್ ಅವರು. ಅದನ್ನು ಕೆ ಕೆ ಶರ್ಮನ್ ಜೊತೆಗೆ ವಿಲೀನ ಮಾಡಿಬಿಡಿ ಅಂತ ಹೇಳಿದ್ದಾರೆ. sanjay gandhi ಅವ್ರ ಮುಂದೆ ಹ್ಞೂ ಅಂತ ಹೇಳ್ಬಿಟ್ಟು ಎಫ್ ಎಂ ಖಾನು ಈಚೆ ಹೋದ್ಮೇಲೆ ಅದನ್ನು ವಿಲೀನ ಮಾಡಿಲ್ಲ. ವಿಲೀನ ಮಾಡದೇ ಇರೋದಕ್ಕೆ ನಾನು ಹೇಳಿದ್ನಲ್ಲ, ಭಗವತ್ ಲೋಹಿಯಾ, ನನ್ನ ಫ್ರೆಂಡ್ಸ್ ಎಲ್ಲ, ಬಾಗ್ಚಿ ಇವರೆಲ್ಲನೂ ಸಂಜೆಗೆ ಇವ್ರನ್ನ ಎಫ್ ಎಂ ಖಾನ್ನ ಬಿಟ್ಟರು, ಈ ಕಡೆಗೆ ಸೇರಿಕೊಂಡ್ರು. ಆವಾಗ ಹೇಳೋರು, ಅಲ್ಲ, indira gandhi ಅವ್ರ ಫ್ಯಾಮಿಲಿಯನ್ನ ಲೀಡರ್ಗಳ ಬಾಯಿನಲ್ಲಿ ನಿಮ್ಮ ಹೆಸರು ಬಂತು ಅಂದರೆ ನೀವು ಫಿನಿಶ್ ಅಂತ ತಿಳ್ಕೊಳ್ಳಿ ಅಂತ. ಅದು ಪ್ರಾಬ್ ಥರ. ನಾನು ಚಿಕ್ಕ ಹುಡುಗ, ನಾನು ಕೇಳಿದೆ ಏನಕ್ಕಪ್ಪ ಹಂಗೆ ಅಂತ. ಈ ln murthy ಹೆಸರು indira gandhi ಅವ್ರ ಮನೆ ಫ್ಯಾಮಿಲಿಯವ್ರ ಬಾಯಿನಲ್ಲಿ ಬಂತು ಅಂದರೆ he is becoming very close to Indira Gandhi family, ಅದಕ್ಕೆ ಈ ಹುಡುಗನ ಇಲ್ಲೇ ಕಟ್ ಮಾಡಿ ಬಿಸಾಕಿ ಅಂತ ಹೇಳ್ತಾರೆ ಅಂತ. It is a saying. Indira Gandhi ಅವ್ರ ಬಾಯಿನಲ್ಲಿ ಹೆಸರು ಬರಬಾರ್ದು ಅಂತ. ಹೆಸರು ಬಂದರೆ ನಮಗೆ ಖುಷಿ, ಆದರೆ ಸುತ್ತ ವಿರೋಧಿಗಳು ಜಾಸ್ತಿ ಆಗ್ತಾರೆ ಅಂತ ಅದರ ಅರ್ಥ. ಹಾಗಾಗಿ ಎಫ್ ಎಂ ಖಾನ್ ನಮಗೆ ಎಫ್ ಎಂ ಅದಾಯಿತು. ನಾವು ಬೆಂಗಳೂರಿಗೂ ಬಂದ್ವಿ, ಅದೇ ಎಫ್ ಎಂ ಖಾನ್ ಮನೆಗೆ ದಿನ ಬೆಳಗ್ಗೆ ಹೋಗಿ ನಮಸ್ಕಾರ ಮಾಡ್ತಿದ್ವಿ. ಈ ವಿಚಾರನ ನಾವು ಎಲ್ಲೂ ಯಾರಿಗೂ ಹೇಳಿರಲಿಲ್ಲ. ನನ್ನ ಕೇಳಿದ್ರೆ ನನ್ನ ಕೆಲವು ಫ್ರೆಂಡ್ಸಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲಿಲ್ಲ. 1982ನಲ್ಲಿ ರಾಜ್ಯಸಭಾ ಎಲೆಕ್ಷನ್ ಬಂತು. ರಾಜ್ಯಸಭಾ ಎಲೆಕ್ಷನ್ಗೆ ಕೆ ಜೆ ಜಾರ್ಜ್ ಅವರು ಮೈನಾರಿಟಿ ಇದರಿಂದ ಕೋಟಾದಿಂದ ಅವರು ಅಪ್ಲೈ ಮಾಡಿದರು. ನಮಗೆ ಎಫ್ ಎಂ ಖಾನ್ ನಮ್ಮ ಗುರು, ನಮ್ಗೆ ಆಗಲೇಬೇಕು ಅಂತ ಹೋದ್ವಿ. ಗುಂಡೂರಾವ್ ಅವರು ಅದಕ್ಕೆ ಡಿಸ್ಪ್ಯೂಟ್ ಇಲ್ದಂಗೆ ನನ್ನ ಕ್ಯಾಂಡಿಡೇಟ್ ಇದು ಒಂದು ಆಗಲೇಬೇಕು, ಯಾರು ಎಫ್ ಎಂ ಖಾನ್ ಒಂದು ಆಗಲೇಬೇಕು, ಇನ್ನು ಮೂರು ನೀವು ಯಾರಿಗೆ ಬೇಕಾದ್ರೂ ಮಾಡಿ ಮೇಡಮ್ ಅಂತ ಹೇಳ್ಬಿಟ್ಟು ಎಫ್ ಎಂ ಖಾನ್ ಕ್ಯಾಂಡಿಡೇಟ್ನ ಮಾಡಿಸ್ಕೊಂಡು ಬಂದರು. ಅಂದರೆ ಎಲ್ಲ ಸರಿ ಹೋಗಿದೆ ಅಂತ ನಮ್ಮ ಮನಸ್ಸಲ್ಲಿ ಭಾವನೆ ಇತ್ತು, ಸರಿ ಹೋಗಿರಲಿಲ್ಲ ಆ್ಯಕ್ಚುಲಿ. 1984 ನಮ್ಮಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ ಆಯಿತು.
ಎಫ್ ಎಂ ಖಾನು ತುಂಬ ಹೈ ಹ್ಯಾಂಡೆಡ್ ಮ್ಯಾನೇಜ್ ಮಾಡೋರು, ನಾನು ಹೇಳಿದ್ದೆ ನಡಿಬೇಕು, ನಾನು ಹೇಳಿದ್ದೆ ಮಾಡಬೇಕು ಅಂತ. ಏನಾಯಿತೋ ಏನೋ ಗೊತ್ತಿಲ್ಲ, ಇಂದಿರಾ ಗಾಂಧಿಯವರು ಎಫ್ ಎಂ ಖಾನ್ನ ಎಕ್ಸ್ಪೆಲ್ ಮಾಡಿಬಿಟ್ರು. ಅವರು ಸಾಯೋದಕ್ಕೆ 2 ತಿಂಗಳು ಜೂನ್ನಲ್ಲಿ ಇಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ ಆಯಿತು. ಮೋಸ್ಟ್ಲಿ ಸೆಪ್ಟೆಂಬರು ಅಥವಾ ಅಕ್ಟೋಬರಲ್ಲೂ ಅವ್ರನ್ನ ಸೆಪ್ಟೆಂಬರಲ್ಲೇ, ಸೆಪ್ಟೆಂಬರ್ಗೂ ಮೊದಲು ಆಗಸ್ಟಲ್ಲಿ ಎಕ್ಸ್ಪೆಲ್ ಮಾಡಿಬಿಟ್ರು. ನಮ್ಮಲ್ಲಿ ಎಕ್ಸ್ಪೆಲ್ ಆದಮೇಲೆ ಇಂದಿರಾ ಗಾಂಧಿಯವ್ರಿಗೆ ಯಾರು ಯಾಕೆ ಮಾಡಿದ್ರಿ ಅಂತ ಯಾರೂ ಕೇಳೋರಿಲ್ಲ. There ends the matter, ಅಲ್ಲಿಗೆ ಮುಗಿದೋಯ್ತು. ನಾವೇನು ತಿಳ್ಕೊಂಡ್ವಿ, ಏನೋ ಒಂದು ಫಾಲ್ಟಿಗೆ ಮಾಡಿರ್ತಾರೆ. ಅದು ಪ್ರೊಸೀಜರ್ ಹೆಂಗೆ ಅಂದರೆ, FM Khan MP Rajya Sabha has been expelled from the party for 6 years ಅಂತ ಮಾಡ್ತಾರೆ. This is the procedure. ಆಗುತ್ತೆ ಬಿಡು, ಸರಿ ಹೋಗುತ್ತೆ ಬಿಡು, ಗುಂಡ್ರಾವ್ ಇದ್ದಾರೆ, Gundu Rao will safeguard his friend FM Khan ಅಂತ ತಿಳ್ಕೊಂಡು ನಾವು ಸುಮ್ಮನೆ ಇದ್ವಿ. 31 ಅಕ್ಟೋಬರ್ 1984 ಇಂದಿರಾ ಗಾಂಧಿಯವ್ರದ್ದು ಅಸಾಸಿನೇಷನ್ ಆಗೋಯ್ತು. ಆವಾಗ ಇವರಿಗೆ 2 ವರ್ಷ ರಾಜ್ಯಸಭಾ ಮುಗಿದಿತ್ತು, ಇನ್ನು 4 ವರ್ಷ ಇತ್ತು. 92ನಲ್ಲಿ ನನಗೆ ಫೋನ್ ಮಾಡೋರು, ಮೂರ್ತಿ ನೀವು SM ಕೃಷ್ಣಾಜಿ ಅವ್ರ ಹತ್ರ ಚೆನ್ನಾಗಿದ್ದೀರಾ, ನೀವೊಂದು ಮಾತು ಹೇಳಿ ಅದನ್ನು ರಿವೋಕ್ ಮಾಡಿಸ್ಬಿಡಿ ನಂದು ಎಕ್ಸ್ಪೆಲ್ಷನ್ನು ಅಂತ. ನಾನು ಅವ್ರಿಗೆ ಆಗಲೂ ಎಕ್ಸ್ಪೆಲ್ ಆಗಿದ್ರು ನಾನು ಅವ್ರಿಗೆ ಕೊಡೋ ರೆಸ್ಪೆಕ್ಟು ಅವ್ರು ಸಾಯೋ ತನಕ ನಾನು ಕೊಟ್ಕೊಂಡೇ ಬಂದಿದ್ದೆ. ಈ ರೀಸೆಂಟಾಗಿ ಸತ್ತೋದ್ರು, ಅಲ್ಲಿವರೆಗೂ ನಾನು ಅದೇ ರೆಸ್ಪೆಕ್ಟಲ್ಲಿ ಅವ್ರ ಹತ್ರ ಮಾತಾಡ್ತಿದ್ದೆ. 1992ನಲ್ಲಿ ಇದನ್ನು ಯಾವಾಗಲೂ ಪ್ರೆಷರ್ ಮಾಡೋರು. ಫೋನ್ ಮಾಡಿದ್ರೆ ಅವಾಗೆಲ್ಲ ಇದಿಲ್ಲ, ಮೊಬೈಲ್ ಇಲ್ಲ, ಲ್ಯಾಂಡ್ಲೈನೇ ಇಟ್ಕೋಬೇಕು. ನನಗೆ ಹಿಡ್ಕೊಂಡು ಹಿಡ್ಕೊಂಡು ಮಾತಾಡಿ ಮಾತಾಡಿ ಕತ್ತು ನೋವು, ಕೈಯು ನೋವು ಎಲ್ಲ ಆಗೋದು, ಹೇಳಂಗಿಲ್ಲ ನಮ್ಮ leader. ಇಲ್ಲ ಸರ್, ನಾನು ಮಾಡ್ತಾಯಿದ್ದೀನಿ ಸರ್, ನಾನು ಮಾತಾಡ್ತೀನಿ ಸರ್, ಇವತ್ತು ಮಾತಾಡ್ತೀನಿ ಸರ್ ಅಂತ ಹೇಳ್ತಿದ್ದೆ. ಒಂದು ದಿವಸ ಅವಕಾಶ ಬಂತು. ನಾನು ಕೃಷ್ಣ ಅವ್ರ ಹತ್ರ ತುಂಬ ಹತ್ತಿರದಲ್ಲಿದ್ದೆ. ಸರ್, FM Khan ಅವ್ರದ್ದು ಎಕ್ಸ್ಪಲ್ಷನ್ ಡೇಟ್ ಆಗಿದೆಯಂತೆ, ಅದು ತಾವೊಂದು ಸಾರಿ ಡೆಲ್ಲಿನಲ್ಲಿ ಮಾತಾಡ್ಬಿಟ್ಟು, ಅಷ್ಟೊತ್ತಿಗೆ ಯಾರು PV Narasimha Rao chief prime minister, PV ನರಸಿಂಹರಾವ್ಗೂ SM ಕೃಷ್ಣರಾವ್ಗೂ ತುಂಬ ಚೆನ್ನಾಗಿತ್ತು ಈಕ್ವೇಷನು. ಅದು ಸ್ವಲ್ಪ ನೀವು ಮಾತಾಡಿ ಇದು ಮಾಡ್ಬೇಕು ಸರ್, FM Khan ಅವರು ನಿಮ್ಮನ್ನು ಬಂದು ಮೀಟ್ ಮಾಡ್ತಾರೆ ಅಂಥೇಳಿ. ಒಂದು ಸಾರಿ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದು ಮಾತಾಡಿದ್ರು. ಎಕ್ಸ್ಪಲ್ಷನ್ ಅದು ನೋಡೋಣ, ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ರು. ನಾನು ಪದೇ ಪದೇ ಯಾವುದಾದ್ರೂ ವಿಷಯ ಹೇಳಿದ್ರೆ ನಾನು ಬಿಡಲ್ಲ, ಹಿಂದೆನೇ ಬಿದ್ದಿರ್ತೀನಿ. ಸ್ವಲ್ಪ ಮರೆತಂಗಾದ ತಕ್ಷಣ ತಿರುಗಿ ಜ್ಞಾಪಿಸ್ತೀನಿ. That is my character. Sir, FM Khan ಅವ್ರದ್ದು ಹಾಂ, ಅದನ್ನು ನೋಡೋಣ, ಹಾಗೆ ಇಟ್ಬಿಡಿ. ಕೃಷ್ಣ ಸ್ಟೈಲೇ ಹಾಗೆ, ಜಾಸ್ತಿ ಮಾತಾಡಲ್ಲ. ಅತ್ಯಂತ ಸೂಕ್ಷ್ಮ ವ್ಯಕ್ತಿ, ಅತ್ಯಂತ ಇಂಟೆಲಿಜೆಂಟ್, ಸೂಪರ್ ಬ್ರೈನ್. ಅವ್ರ ಹತ್ರ ಮಾತಾಡೋವಾಗ ಯಾವುದೋ ಒಂದು ವರ್ಡ್ ಬರಲಿಲ್ಲ ಅಂತ ಇಟ್ಕೊಳ್ಳಿ, ಸಬ್ಸ್ಟ್ಯೂಟ್ ವರ್ಡು ಅಲ್ಲಿ ಪಕ್ಕದಲ್ಲಿ ಯಾರೋ ಇರೋರು ಯಾರಾದರೂ ಹೇಳಿದ್ರೆ ಆ ಸಬ್ಸ್ಟ್ಯೂಟ್ ವರ್ಡ್ನ ಯೂಸ್ ಮಾಡ್ತಿರ್ಲಿಲ್ಲ ಅವರು. 2 ನಿಮಿಷ ಆಗಲಿ 3 ನಿಮಿಷ ಆಗಲಿ ಅವ್ರದ್ದೇ ಆದಂಥ ವರ್ಡ್ ಯೂಸ್ ಮಾಡಿ ಮಾತಾಡೋರು. ಅಂಥ ಕ್ಯಾರೆಕ್ಟರು, ಅಷ್ಟು ಬುದ್ಧಿವಂತರವರು. ಆಮೇಲೆ ಅವ್ರ ಬಗ್ಗೆ ನನಗೆ ಭಾರಿ ವಿಶ್ವಾಸ, ಪ್ರೀತಿ ಈಗಲೂ ಇದೆ ನನಗೆ. congress ನಲ್ಲೇ ಇದ್ದಿದ್ರೆ ಅವ್ರು ಮಹಾನ್ ನಾಯಕರಾಗೇ ಉಳಿತಿದ್ರು. ಅದೇನಾಯಿತು, ಅದು ಹೆಚ್ಚು ಕಡಿಮೆ ಆಗೋರು BJPಗೆ ಹೋಗುವಂಥ ಪರಿಸ್ಥಿತಿ ಬಂತು. ನಾನು ಅವ್ರಿಗೆ ಹೇಳಿದೆ, ಸರ್, FM ಖಾನ್ ಅವ್ರದ್ದು ಮಾಡಿದರೆ ಒಬ್ಬರು ಮೈನಾರಿಟಿ, ಆವಾಗ ಎಲೆಕ್ಷನ್ ಬರುತ್ತಲ್ಲ 1994 ಜನರಲ್ ಎಲೆಕ್ಷನ್ ಟೈಮ್ಗೆ ಒಬ್ಬರು ಮೈನಾರಿಟಿಯವ್ರನ್ನ ನಾನು ಏನೇ ಮಾಡಬೇಕಾದ್ರೂ ಅದಕ್ಕೊಂದು ಪೊಲಿಟಿಕಲ್ ಟಚಪ್ ಕೊಡ್ತಾಯಿದ್ದೆ. ಇಲ್ದಿದ್ರೆ ಅದು ಕ್ಯಾರಿ ಆಗಲ್ಲ. ಇಲ್ದಿದ್ರೆ ಒಬ್ಬರು ಮೈನಾರಿಟಿ leader ನಮ್ಮ ಜೊತೆಲಿದ್ದಾರೆ ಅಂಥೇಳಿ ಆಗುತ್ತೆ sir, and he is a good organiser and loyal Congressman. Indira Gandhi ಮೇಲೆ ಅಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದವರು. ಅದಕ್ಕೆ ತಾವು ದಯವಿಟ್ಟು ಒಂದು ಸಾರಿ ಡೆಲ್ಲಿನಲ್ಲಿ ಮಾತಾಡಿ ಅದನ್ನು ರಿವೋಕ್ ಮಾಡಿಸ್ಬೇಕು ಸರ್ ಅಂತ. ಹಾಂ, ನೋಡೋಣ ನೋಡೋಣ ಅಂತ ಹೇಳಿದ್ರು. ತಿರುಗಿ ಹಂಗೆ ಆಯಿತು. ಇನ್ನೊಂದು ಒಂದು ವಾರ ಆಯಿತು. ಇಲ್ಲಿ ದಿನ FM ಖಾನ್ ಹತ್ರ ಒಂದೊಂದು ಫೋನಲ್ಲಿ ಕೇಳಬೇಕು, ಏನಾಯಿತು, ಮಾತಾಡಿದ್ರ ನೀವು ಸರಿಯಾಗಿ ಮಾತಾಡಿದ್ರೆ ಕೃಷ್ಣ ಅವ್ರು ಡೆಫಿನೆಟಾಗಿ ಮಾಡ್ತಾರೆ, Krishna is my friend ಅಂತೆಲ್ಲ ಇವ್ರು ಹೇಳೋರು. ನಾವು ಅಲ್ಲೋಗಿ ಹಂಗೆ ಹೇಳೋಕ್ಕಾಗಲ್ಲ. ತಿರುಗಿ ಒಂದು ದಿವಸ ಹೇಳಿದೆ, ಸರ್ FM ಖಾನ್ ಅವ್ರು ದಿವಸ ಫೋನ್ ಮಾಡ್ತಾಯಿದ್ದಾರೆ ಸರ್, ಅವ್ರದ್ದು ರಿವೋಕ್ ಮಾಡಿಸೋದಕ್ಕೆ ನಿಮ್ಮ ಒಬ್ಬರ ಕೈಯಲ್ಲೇ ಆಗೋದು ಅಂತ ನನಗೆ ಹೇಳಿದ್ರು ಸರ್ ಅಂತ. ಇಲ್ಲ ಇಲ್ಲ, ಅದನ್ನು ಡ್ರಾಪ್ ಮಾಡಿಬಿಡಿ, ಅದಾಗಲ್ಲ ಅಂತ. ಆಮೇಲೆ ವಿಷಯ ಏನು ಅಂದರೆ, ನಾನು ತಿರುಗಿ FM ಖಾನ್ ಹತ್ರನೇ ಬಂದೆ. ಸರ್, ನಿಮ್ಮದು ಎಕ್ಸ್ಪಲ್ಷನ್ ಆರ್ಡ್ರ್ ಕೊಡಿ ಸರ್, ಅದರಲ್ಲಿ ಏನಿದೆ ಅಂತ ನೋಡಿಕೊಂಡು ನಾವು ಇದು ಮಾಡೋಣಂತೆ. FM ಖಾನ್ ಇವರು SM Krishnaji ಅವರು ಹೇಳ್ಬಿಟ್ರು, ಅದ್ರ ಬಗ್ಗೆ ಬಿಟ್ಬಿಡಿ, ಡ್ರಾಪ್ ಮಾಡಿಬಿಡಿ, ಅದ್ರ ಬಗ್ಗೆ ಇನ್ನು don't take that ಇದು ಅಂತ ಹೇಳ್ಬಿಟ್ರು ಸರ್. ಅದಕ್ಕೆ ನಿಮ್ಗೆ ಎಕ್ಸ್ಪಲ್ಷನ್ ಆರ್ಡ್ರ್ ಕೊಡಿ ಸರ್. ಆ ಎಕ್ಸ್ಪಲ್ಷನ್ ಆರ್ಡ್ರ್ ಲೀಗಲಿ ನೋಡಬೇಕಲ್ಲ, expelled for 6 years, expelled for 2 years, ಅದೇ ಎಕ್ಸ್ಪೆಲ್ಡ್ ಏನಂತ ಇದೆ ಅಂತ ನೋಡಬೇಕಲ್ವ. ಅದನ್ನು ಒರಿಜಿನಲ್ ತೆಗೆಸ್ದೆ ಅವ್ರ ಮನೆಯಲ್ಲೇ ಕೂತ್ಕೊಂಡು. ಅವ್ರು ತೊಗೊಂಬಂದು ಕೊಟ್ಟರು. ಓದ್ತೀನಿ ಅದನ್ನು. indira gandhi ಅವ್ರ letterhead, AICC president, Mister FM Khan, MP Rajya Sabha, has been expelled from Congress, full stop. Term ಹಾಕಿಲ್ಲ.
ಅಂದರೆ ಎಕ್ಸ್ಪೆಲ್ಡ್ ಫಾರ್ ಎವರ್ ಅಂತ ಅದರ ಅರ್ಥ. ಅದನ್ನು ಅವ್ರಿಗೆ ಗೊತ್ತಾಗೋಗೆ, ಸರ್ ಇದು ಹಿಂಗಿರೋದ್ರಿಂದ ಕೃಷ್ಣ ಅವರು ಅದನ್ನು ಅದ್ರ ಬಗ್ಗೆ ಎತ್ತಕ್ಕಾಗಲಿಲ್ಲ ಸರ್, ನಾನು ಎಷ್ಟು ಪ್ರೆಷರ್ ಹಾಕಬೇಕೋ ಅಷ್ಟು ಮಾಡಿದೆ, ಎಲ್ಲ ಎಕ್ಸ್ಪ್ಲೈನ್ ಮಾಡಿದೆ. ಕೃಷ್ಣ ಅವ್ರು ಹಿಂಗೆ ಹೇಳಿದ್ಮೇಲೆ ಯಾತಕ್ಕೆ ಅಂತ ನಿಮ್ಮ ಹತ್ರ ಈ ಒರಿಜಿನಲ್ ನಿಮ್ಮ ಶೋಕಾಸ್ ನೋಟಿಸ್ ಕೇಳಿದ್ದು ನಾನು, ಈ ನೋಡಿ ಸರ್ ಇಲ್ಲಿ ಡೇಟ್ ಮೆನ್ಷನ್ ಮಾಡಿಲ್ಲ ಅಂತ ಹಾಗೆ ಡ್ರಾಪ್ ಮಾಡಿದ್ವಿ. ಕೃಷ್ಣ ಅವರು ಅಷ್ಟು ಸೀರಿಯಸ್ ವ್ಯಕ್ತಿ, ಅಂಥ ವ್ಯಕ್ತಿಗೂ FM Khan revoke ಮಾಡ್ಸೋಕ್ಕೆ ಆಗಲಿಲ್ಲ, because of the order contents ಇತ್ತಲ್ಲ ಅದ್ರ ಪ್ರಕಾರ. SM Krishnaji ಅವ್ರ ಬಗ್ಗೆ ಇನ್ನು ಕೆಲವು ವಿಚಾರ ಹೇಳ್ಬಿಡ್ತೇನೆ. ಗುಂಡೂರಾವ್ ಅವರಿಗೆ ಮೈಗುಷಾರಿಲ್ಲ, ಬಾಂಬೆಗೆ ಹೋದರು, ಬಾಂಬೆಯಿಂದ ಅಮೇರಿಕಾಗೋ ಲಂಡನ್ಗೋ ಏನೋ ಹೋದರು. ಕ್ಯಾನ್ಸರ್ ಅಂತ ಕಾಣುತ್ತೆ, ಅಂದರೆ ಫೈನಲ್ ಸ್ಟೇಜ್ ಕ್ಯಾನ್ಸರ್. ಅವರು ಆಮೇಲೆ ಹೋದಾಗ PV Narasimha Rao ಅವರು ಕೃಷ್ಣ ಅವ್ರಿಗೆ ಇಂಟ್ರೆಸ್ಟ್ ಮಾಡಿದ್ರು. ಕೃಷ್ಣ ಆವಾಗ ಇಲ್ಲಿ deputy chief minister under Veerappa Moily. ನೋಡಿ ಇದು ಹೆಂಗಿದೆ ಅಂತ. ಇದೇ ಕೃಷ್ಣ ಅವ್ರ ಕೈ ಕೆಳಗೆ ಮೊಯ್ಲಿಯವರು state minister for small scale industries ಆಗಿರ್ತಾರೆ. ಅಂಥ ದೊಡ್ಡ ವ್ಯಕ್ತಿ ವೀರಪ್ಪ ಮೊಯ್ಲಿ ಅವ್ರ ಕೈ ಕೆಳಗೆ ಇವರು DCM. ಈಗ CM ಆದಮೇಲೆ DCM ಅಲ್ಲ. PV Narasimha Rao ಹೇಳಿದ್ದಾರೆ ಅಂಥೇಳಿ ನೋಡ್ಕೊಂಬರೋಕ್ಕೆ ಅಂತ ಹೋದರು. ವಾಪಸ್ ಬಂದರು. ನಮ್ಗೆ ಆಂಗ್ಸೈಟಿ ಜಾಸ್ತಿ, ಏನಾಯಿತು ಏನಾಯಿತು ಅಂತ ಹೇಳ್ಬಿಟ್ಟು, ಅಂದರೆ ಗುಂಡೂರಾವ್ ಏನಾಗಿದೆ, ಅವ್ರ ಆರೋಗ್ಯದ ಬಗ್ಗೆ ತಿಳ್ಕೊಬೇಕು ಅನ್ನೋ ಆಂಗ್ಸೈಟಿ. ಕೃಷ್ಣ ಅವ್ರು ಇವತ್ತು ಬರ್ತಾರೆ ಅಂದ ತಕ್ಷಣ ನಾವು ಕಾಯ್ತಾ ಇದ್ವಿ. ಕೃಷ್ಣ ಅವರು ಅವ್ರದ್ದೇನು ಎಕ್ಸ್ಪ್ರೆಷನ್ನಿಂದ ನೋಡಿನೂ ಗೊತ್ತಾಗಲ್ಲ, ನೀವು ಮೇಲ್ನೋಟಕ್ಕೆ ನೋಡಿದ್ರೆ ನಿಮಗೇನೂ ಅರ್ಥ ಆಗಲ್ಲ, ಎಲ್ಲ ಒಳಗಡೆನೇ ಇರುತ್ತದು. ನಾನು ಕೇಳಿದೆ, ಸರ್ ಲಂಡನ್ಗೆ ಹೋಗಿದ್ರೆ ಸರ್ ಅಂತ. ಹೋಗಿದ್ದೆ ಮೂರ್ತಿ, ನನಗೊಂದು ಗ್ಲಾಸ್ ಹೌಸಲ್ಲಿ ಕೂಡಿಸಿದ್ರು ಹಾಸ್ಪಿಟ್ಲಲ್ಲಿ. ನನಗೆ ಗುಂಡೂರಾವು ಏನು ಕೃಷ್ಣ ಅಂದಿದ್ದು ವಾಯ್ಸ್ ಕೇಳ್ತು. ನೋಡಿದೆ ನಾನು, ಎಲ್ಲೂ ಸುತ್ತು ನೋಡ್ತೀನಿ, ಎಲ್ಲೂ ಯಾರೂ ಇಲ್ಲ. ಮುಂದ್ಗಡೆ ವೀಲ್ ಚೇರಲ್ಲಿ ಕೂಡಿಸಿದ್ದಾರೆ. ಅದು ಕಿಮಿಯೋಥೆರಪಿ ಅಂತ ಕೊಡ್ತಾರೆ ಕ್ಯಾನ್ಸರ್ ಪೇಷಂಟ್ಸ್ಗೆ. ಅದು ಕೊಟ್ಟರೆ ತಲೆ ಕೂದಲೆಲ್ಲ ಉದುರೋಗುತ್ತೆ, ಆಮೇಲೆ ಬಾಡಿ ಕೃಶ ಆಗೋಗುತ್ತೆ. ಆಮೇಲೆ ಎಲ್ಲೋ ಕೇಳ್ದಂಗಿದೆಯಲ್ಲ ವಾಯ್ಸು, ಗುಂಡೂರಾವ್ ಮಾತಾಡ್ತಾರಂಗಿದೆಯಲ್ಲ ಅಂತ ನೋಡ್ತೀನಿ. ಗುಂಡೂರಾವೇ ನನ್ನ ಹತ್ರ ಮಾತಾಡ್ತಾ ಇದ್ದಾರೆ, ಗ್ಲಾಸಿನ ಆ ಕಡೆ ಅವರಿದ್ದಾರೆ, ಇನ್ಫೆಕ್ಷನ್ ಆಗಿಬಿಡುತ್ತೆ ಅಂತ ಗ್ಲಾಸ್ ಆಚೆ ಕಡೆಗೆ.
ಹಿಂಗಿದೆ ಮೂರ್ತಿ, ನನಗೆ ಆಶ್ಚರ್ಯ ಆಗುತ್ತೆ. ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ನು. ಅಯ್ಯೋ ಹೆಂಗಿದ್ದಂಥ ಗುಂಡೂರಾವು, ಆಜಾನುಬಾಹು, ಆರಡಿ ಇದ್ದಂಥ ವ್ಯಕ್ತಿ ಇಷ್ಟೇ ಇಷ್ಟಾಗ್ಬಿಟ್ಟಿದ್ದಾರೆ, ಔಷಧಿ ಮೆಡಿಸನ್ ನೋಡಿ ಯಾವ ರೀತಿ ಎಫೆಕ್ಟ್ ಮಾಡುತ್ತೆ ಅಂತ ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು ಕೃಷ್ಣ. ಕೃಷ್ಣ ಅವ್ರು ಯಾವುದೇ ಸಬ್ಜೆಕ್ಟ್ ತೊಗೊಂಡ್ರು ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ, ನಮ್ಗೆ ಅರ್ಥ ಆಗಬೇಕು. ಯಾಕಂದರೆ ನಾವು ಪೆದ್ರು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಲ್ಲ, ಅದಕ್ಕೆ ನಮಗೆ ಗೊತ್ತಾಗೋ ಹಂಗೆ ಅವ್ರು ಎಕ್ಸ್ಪ್ಲೈನ್ ಮಾಡೋರು. FM Khan ಅವ್ರದ್ದು ಎಕ್ಸ್ಪೆನ್ಷನ್ ಆಯಿತು ಅಂತ ಗೊತ್ತಾದ ಮೇಲೆ ಅವ್ರಿಗೆ ಬೆಂಗಳೂರು ಬಿಟ್ಟು ಅವರು ಕೂರ್ಗೋಗಿ ಸೇರಿಕೊಂಡ್ರು. ಕೂರ್ಗಿಗೆ ನಾನು ಸುಮ್ಮನೆ 1-2-3 ಸಾರಿ ಹೋಗಿದ್ದೆ ಅಂತ ಕಾಣ್ತದೆ, ನೋಡ್ಕೊಂಬರೋದಕ್ಕೆ ಅಂತ ಹೋಗ್ತಾ ಇದ್ದೆ. 3-4 ವಿಸಿಟ್ ಮಾಡಿದ್ದೆ. ಆಮೇಲೆ MCA chairman ಇರೋವಾಗ ಒಂದು ಸಾರಿ ಹೋಗಿದ್ದೆ. ಆವಾಗ ನನ್ನ ಜೊತೆ ಒಳಗೆ ಸುಮಾರು ಜನ ಬಂದಿದ್ದರು, ನಮ್ಮ ಪಾರ್ಟಿಯಿಂದ, ಪಾರ್ಟಿಲಿ ಕೆಲಸ ಮಾಡ್ತಾಯಿದ್ದವರು. FM Khan ಅವರು ಎಷ್ಟು ಚೆನ್ನಾಗಿ ತೋಟ ಮೇಂಟೈನ್ ಮಾಡ್ತಾಯಿದ್ರು ಅಂದರೆ, ಅವ್ರ ಎಸ್ಟೇಟಲ್ಲಿರೋ ತೋಟನೂ ಹಾಗೇ ಮೇಂಟೈನ್ ಮಾಡಿದ್ರು ಅವರು. ಅವರು 84ರಲ್ಲಿ ಎಕ್ಸ್ಪೆಲ್ ಆದ್ರೂ, 82ನಲ್ಲಿ ಎಕ್ಸ್ಪೆಲ್ ಆದ್ರೂ, 83, 84, 86 ಅಂದರೆ 84ವರೆಗೂ ಡೆಲ್ಲಿಲಿ ಅವ್ರದ್ದು ರಾಜ್ಯಸಭಾ MP ಮನೆ ಇತ್ತಲ್ಲ, ಅದಕ್ಕೆ ಫಸ್ಟ್ ಪ್ರೈಸ್ ಬರೋದು. ವರ್ಷ ವರ್ಷ ನಾವಿಲ್ಲಿ ಲಾಲ್ಬಾಗಲ್ಲಿ ಹೆಂಗೆ ಮಾಡ್ತೀವಿ ಫ್ಲವರ್ ಶೋ, ಅದೇನೋ ಪಾರ್ಕ್ ಶೋ ಅದೆಲ್ಲ ಇದೆಯಲ್ಲ, ಗಾರ್ಡನಿಂಗ್, ಅದೇ ರೀತಿಯಲ್ಲಿ ಇವ್ರು ಮಾಡಿ ಅದಕ್ಕೆ ಕೆಲವೊಂದು ಒಂದು ಥೀಮ್ ಮಾಡಿರ್ತಾರೆ. ಅದಕ್ಕೆ ಅವ್ರು ಬಂದು this gardening is very good ಅಂತ ಸರ್ಟಿಫೈ ಮಾಡ್ತಾರೆ. ಅದಕ್ಕೆ ಪ್ರೈಮ್ minister ಇದು ಕೊಡ್ತಾರೆ, ಏನು ಆ ವರ್ಷದ ಪ್ರಶಸ್ತಿ ಕೊಟ್ಟಂಗೆ. ಅದನ್ನು indira gandhi ಇರೋವರೆಗೂ 2 ಸಾರಿ ಕೊಟ್ಟಿದ್ರು. ಎಕ್ಸ್ಪೆಲ್ ಆಗಿದ್ದರೂ ಕೂಡ ಅಷ್ಟು ಚೆನ್ನಾಗಿದ್ದರು ಅವರು. ನಾವು ಕೂರ್ಗೆ ಹೋದಾಗ ಅವರ ಇದು ಗಾರ್ಡನಿಂಗ್, ಆ ಹಳ್ಳಿನಲ್ಲೂ ಹಾಗೆ ಗಾರ್ಡನಿಂಗ್ ಮಾಡಿ ಇಟ್ಕೊಂಡಿದ್ರು. ನಾವು ಹೋದಾಗ ನನ್ನ ಕಂಡ್ರೆ ತುಂಬ ಪ್ರೀತಿ ಅವ್ರಿಗೆ. ಯಾಕಂದರೆ ನಾನು ಔಟ್ಸ್ಪೋಕನ್, ನಾನು ಏನಾದರೂ ಇದ್ದರೆ ಹೇಳ್ಬಿಡ್ತೀನಿ, ಮುಂದೆನೇ ಹೇಳ್ಬಿಡ್ತೀನಿ. ಅವ್ರು ಅಕಸ್ಮಾತ್ ಬೈದರೂ ಬೈಸ್ಕೊಳ್ತೀನಿ. ಅದರಿಂದ ನನ್ನ ಕಂಡ್ರೆ ವಿಶ್ವಾಸನೂ ಜಾಸ್ತಿ. ಆಮೇಲೆ ಏನೇ ಕೆಲಸ ಹೇಳಲಿ ಅವರು, ಇಲ್ಲಿ ಧುಮುಕ್ಬಿಡು ಅಂತ ಹೇಳಿದ್ರೆ ಹಾಳು ಬಾವಿ ಇದ್ದರೂ ಧುಮುಕ್ತಿದ್ದೆ ನಾನು. ಅದಕ್ಕೆ ನಿಮಗೆ ಚಿಕ್ಕಮಗಳೂರು ಎಲೆಕ್ಷನಲ್ಲೆಲ್ಲ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೀನಿ ನಾನು. ಅಷ್ಟು ಬಾಂಧವ್ಯ ಇಟ್ಕೊಂಡಿದ್ವಿ ನಾವು. ಅವರು ಬದುಕಿರೋ ತನಕ ನಾನು ಅವ್ರು CIA agent ಆಗಿದ್ದರು, ಅದಕ್ಕೋಸ್ಕರ indira gandhi ಅವರು ಎಕ್ಸ್ಪೆಲ್ ಮಾಡಿದ್ರು ಅಂತ ಇವತ್ತಿನವರೆಗೂ ನಾನಂತೂ ನನ್ನ ಬಾಯಿಂದ ಹೇಳಿರಲಿಲ್ಲ. ನಮಗೆ ಗೊತ್ತಿತ್ತು ಅದು 79ನಲ್ಲೇ ಡಿಫರೆನ್ಸ್ ಇದೆ, ಇವ್ರಿಗೆ ಅಲ್ಲಿ ದೂರ ಇಟ್ಟಿದ್ದಾರೆ ಅಂತ. ಅದಾದರೂ ಕೂಡ FM Khan ಅವ್ರು ಬದುಕಿರೋ ತನಕನೂ ಅವ್ರು CIA agent ಆಗಿದ್ದಕ್ಕೇ ಎಕ್ಸ್ಪೆಲ್ ಮಾಡಿದ್ದು ಅನ್ನೋ ವಿಚಾರನ ನಾನು ಯಾರಿಗೂ ಹೇಳಿರಲಿಲ್ಲ. ಇವತ್ತು ನೀವು 50 ವರ್ಷದ ಹಿಂದಿನ ಪೊಲಿಟಿಕಲ್ ಇದು ಅಂತ ಮಾಡ್ತಾ ಇರೋದ್ರಿಂದ ಈ ಟೈಮಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ.